ತ್ಯಾಗನದೊಡ್ಡಿ ಗ್ರಾಮದಲ್ಲಿ
ಮಜಾ ಮಾಡ್ಕೊಂತ ಹಾಕ್ರಪ್ಪ.
ಕೋದಂಡರಾಮ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ. ಇದು ಹಳೆಯ ದೇವಸ್ಥಾನ. ಇದು ನಾನು ಮೊದಲು ಬರ್ತಾನೆ ನೋಡ್ತಾ ಇದ್ದೆ. ಈ ದೇವಸ್ಥಾನವನ್ನ ಹೊಸದಾಗಿ ಮಾಡಬೇಕು ಅಂತೇಳಿ ಗ್ರಾಮದೆಲ್ಲ ಹಿರಿಯರೆಲ್ಲ ಸೇರಿಕೊಂಡು ಪ್ರಯತ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ರಾಮಣ್ಣ ಇದ್ರು ಅಲ್ವಾ? ಪಾಪ ಇವತ್ತು ನಮ್ಮನ್ನ ಅಗಲಿದ್ದಾರೆ. ಆದ್ರೂ ಕೂಡ ನಾವು ಅವ್ರು ತಿಳ್ಕೊಳ್ಳೇಬೇಕು. ಅವ್ರಿರೋಷ್ಟು ದಿವಸ
ಹಿಂಗ್ ತಿರ್ಸು.
ರಾಮಣ್ಣವರು ನಾನು ಮತ್ತೆ ಪಾರ್ಟಿ ಅಂದ್ರೆ ತುಂಬಾ ನಿಷ್ಠೆ, ತುಂಬಾ ಗೌರವ ಇತ್ತು. ನಾನು ಇಲ್ಲಿ ಬಂದಾಗ ಅಕ್ಕ ಕೇಳಿದೆ, ಗ್ರಾಮ ಪಂಚಾಯತಿ ಮೆಂಬರು ಅವಾಗ ಮಾಡಿದ್ವಿ ನಾವು, ಚೇರ್ಮನ್ ಕೂಡ ಮಾಡಿದ್ವಿ. ಇವತ್ತು ಐಮಾಸ್ ಟೈಪ್ ಉದ್ಘಾಟನೆ ಮಾಡಬೇಕಾದಾಗ ಅಯ್ಯಮ್ಮನ ಕರೀರಿ ಅಂದೆ ನಾನು. ಪಾಪ ಇನ್ನು ಮೈ ಹುಷಾರಿಲ್ಲ ಅಂತ ಅಂದ್ರು. ಅದು ಪರವಾಗಿಲ್ಲ. ಇವತ್ತು ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನ ತುಂಬಾ ಒಗ್ಗಟ್ಟಾಗಿ ಊರವರೆಲ್ಲ ಸೇರಿ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರು. ಎಷ್ಟು ಲಕ್ಷಣವಾಗಿದೆ ಅಂದ್ರೆ ದೇವಸ್ಥಾನ ಖುಷಿ ಆಗ್ತದೆ. ಇದು ಇಷ್ಟು ಚೆನ್ನಾಗಿ ಆಗ್ಬೇಕಾದ್ರೆ ನಿಮ್ಮೂರಿನ ಒಗ್ಗಟ್ಟು. ಯಾವತ್ತೂ ಅಷ್ಟೇ ಗ್ರಾಮಗಳಲ್ಲಿ ಊರುಗಳಲ್ಲಿ ಒಗ್ಗಟ್ಟಿದ್ರೆ ಊರಿನ ಗೌರವ ಇರ್ತದೆ. ನಾವು ಏನ್ ಬೇಕು ನಮ್ಮ ಊರಿನಲ್ಲಿ ಕೆಲಸ ಮಾಡ್ಕೊಬೋದು. ಒಗ್ಗಟ್ಟಿಲ್ಲ ಅಂದ್ರೆ ಒಬ್ಬರು ನೋಡಿ ಒಬ್ಬರು ಹೊಟ್ಟೆ ಕಿಚ್ಚು ಬಿದ್ಕೊಂಡು ಇದ್ರೆ ಊರು ಏನೂ ಆಗಲ್ಲ. ಊರು ಅಭಿವೃದ್ಧಿ ಆಗ್ಬೇಕಾದಾಗ ಪಕ್ಷ ಪಾರ್ಟಿ ಬಿಟ್ಟು ಊರ ವಿಷಯ ಬಂದಾಗೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋದ್ರಿಂದ ಇವತ್ತು ತ್ಯಾಗದೊಡ್ಡಿಯಲ್ಲಿ ಇದು ಉದಾಹರಣೆ ಇದೆ. ಸಹಕಾರ ಕೊಡೋದು ಬೇಕಾದ ಜನ ಇರ್ತಾರೆ. ಅದು ನೀವು ಒಟ್ಟಿಗೆ ಒಗ್ಗಟ್ಟಾಗಿದ್ದಾಗ ಯಾರು ಬೇಕಾದ್ರೂ ನೀವು ಸಹಕಾರವನ್ನ ಕೇಳ್ಬೋದು. ನಮ್ಮೂರಲ್ಲಿ ಒಂದು ದೇವಸ್ಥಾನ ಮಾಡ್ತಾ ಇದ್ವಿ, ಇಲ್ಲ ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಸಹಕಾರ ಕೊಡಿ ಅಂದ್ರೆ ನಾನಲ್ಲ ಇನ್ನೊಬ್ರು ಯಾರೊಬ್ರು ಇದ್ದೇ ಇರ್ತಾರೆ ಸಹಕಾರ ಕೊಡತ್ತವರು. ಗ್ರಾಮಸ್ಥರು ಮತ್ತು ಸಹಕಾರ ಮಾಡುವಂತವ್ರು ಕೂಡ ಹುಡುಕಿ ಸಹಕಾರವನ್ನ ತಗೊಂಡು ಇವತ್ತು ಕೋದಂಡರಾಮ ಸ್ವಾಮಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಉದ್ಘಾಟನೆ ಕಾರ್ಯಕ್ರಮವನ್ನ ಇವತ್ತಿಂದ ಪ್ರಾರಂಭ ಆಗಿದೆ ಅಲ್ವಾ? ಇವತ್ತು, ನಾಳೆ, ನಾಳಿದ್ದಕ್ಕೆ ಮತ್ತೆ ನಾಳದ್ದು ಕೂಡ ನಾನು ಬರ್ಬೇಕು ಅಂತ ಹೇಳಿದ್ರೆ ಗ್ರಾಮಸ್ಥರು ಬರ್ತೀನಿ.
ಬರ್ಬೇಕು ಸರ್.
ಆದ್ರೆ ಒಂದು ದೇವಸ್ಥಾನವನ್ನು ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ನಾನು ಕೂಡ ನಿಮ್ಮ ಸಹಕಾರ ಬೇಕು ಅಂತ ಕೇಳಿದ್ರು. ನಾನು ಶಾಸಕರ ಅನುದಾನದಲ್ಲಿ 5 ಲಕ್ಷ ನಾನು ದುಡ್ಡು ಕೊಡಿಸಿದ್ದೆ ಅಲ್ಲ, 5 ಲಕ್ಷ ಬಂದಿರಲ್ಲ, ಅದೇನೋ GST ಅದೆಲ್ಲ ಹೋಗ್ತದೆ ಅದೆಲ್ಲ. ಯಾಕಂದ್ರೆ MLA ಅವರು 5 ಲಕ್ಷ ಕೊಟ್ಟರು, 5 ಲಕ್ಷ ನಾನು ಕೊಟ್ಟಿದ್ದೀನಿ ಸರ್ಕಾರ ದುಡ್ಡು, ಅದು ಟ್ಯಾಕ್ಸ್ ಎಲ್ಲ ಹೋಗಿ ಒಂದಷ್ಟು ಬಂದಿರ್ತದೆ ದುಡ್ಡು ಕೊಡ್ರಿ.
ಮೊನ್ನೆ ದೇವಸ್ಥಾನದ ಕಾರ್ಯಕ್ರಮ ಭಾಗವಹಿಸೋದಕ್ಕೆ ಬಂದು ಕರೆಯೋ ಟೈಮಲ್ಲಿ ಹಿರಿಯರೆಲ್ಲ ಬಂದಿದ್ರು. ಒಂದು ಐಮ್ಯಾಕ್ಸ್ ಲೈಟ್ ಹಾಕಿದ್ರೆ ಚೆನ್ನಾಗಿತ್ತು, ಬೆಡ್ ಹಾಕಿದ್ರು ಹಾಕ್ಲಿಲ್ಲ. ದೇವಸ್ಥಾನ ಬೇಕಾಗ್ತದೆ ಅಂದ ತಕ್ಷಣ ನಾನೇನ್ ಮಾಡಿದೆ, ಅರ್ಜೆಂಟಾಗಿ ಯಾಕಂದ್ರೆ ಮಾಡಿಸ್ಬೇಕು ಅಂತೇಳಿ ಯಾರನ್ನ ಹುಡುಕಿ ಅರ್ಜೆಂಟಾಗಿ ಮಾಡಿಕೊಡ್ಬೇಕು ಅಂತಂದೆ. ಪಾಪ ಅವನು ಮಾಡಿದ್ದಾನೆ, ಅರ್ಜೆಂಟ್ ಹೇಳಿದ ತಕ್ಷಣ ಮಾಡಿಕೊಟ್ಟಿದ್ದಾನೆ. ಇವತ್ತು ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಐಮ್ಯಾಕ್ಸ್ ಲೈಟು ಕೂಡ ಊರಲ್ಲಿ ತುಂಬಾ ಚೆನ್ನಾಗಿರ್ತದೆ. ಇವತ್ತು ಐಮ್ಯಾಕ್ಸ್ ಲೈಟ್ ಉದ್ಘಾಟನೆ ಕೂಡ ಇವತ್ತು ಬಂದಿದ್ದೀನಿ. ಮತ್ತೆ ನಾಳೊಂದಕ್ಕೆ ದೇವಸ್ಥಾನ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಕೂಡ ಬರಬೇಕು ಅಂತ ಹೇಳಿದ್ದೀನಿ, ಅದಕ್ಕೂ ಕೂಡ ಬರ್ತೀನಿ. ಅದ್ರ ಜೊತೆಗೆ ಇನ್ನೊಂದು, ನನಗೆ ವಿಶೇಷವಾಗಿ ಎರಡನೇ ಅವಧಿಯಲ್ಲಿ ಶಾಸಕನಾಗಿದ್ದೀನಿ, MLA ಮಾಡಿದ್ದೀನಿ ಎರಡನೇ ಅವಧಿ ಕೂಡ. ತುಂಬಾ ಒಳ್ಳೆ ಅವಕಾಶ ಇದು. ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇವತ್ತು ಮಾಲೂರು ತಾಲೂಕಲ್ಲಿ ನಾವು ಏನು ಅನ್ಕೋತೀವಿ ಅದೆಲ್ಲ ಮಾಡ್ಬೋದು. ನಿಮ್ಮ ಊರು ಒಂದಲ್ಲ, ತಾಲೂಕಲ್ಲಿ ಎಲ್ಲ ಕಡೆ ಮಾಡ್ಬೋದು. ಇದು ಮೊದಲು ಈ ಅವಕಾಶ ಇರಲಿಲ್ಲ. ಆದ್ರೆ ಮೈತ್ರಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾಸ್ತಿ ಹೋಗ್ಲಿಕ್ಕೆ ಒಂದು ರಸ್ತೆ ಕೂಡ ಬಿಡಲಿಲ್ಲ, ಎಲ್ಲ ರಸ್ತೆಗಳು ಮಾಡಿಸ್ಕೊಟ್ಟೆ. ಮತ್ತೆ ಇನ್ನೂ ಏನನ್ನು ಮಾಡ್ಬೇಕಾಗಿತ್ತೋ ಅವಕಾಶ ಸಿಕ್ಕಿರ್ಲಿಲ್ಲ. ಮತ್ತೆ ಸರ್ಕಾರ ಬಂದ ಮೇಲೆ ಆ ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರು ಉಳ್ಕೊಂಡಿದ್ರಿಂದ ಇವತ್ತು ತಾಲೂಕಲ್ಲಿ ಒಳ್ಳೆ ಕೆಲಸಗಳಾಗ್ತದೆ. ಇವತ್ತು ಮಾಸ್ತಿಯಲ್ಲೂ ಕೂಡ ಅಷ್ಟೇ, ನೀವು ಬಸ್ ಸ್ಟ್ಯಾಂಡ್ ಆಗ್ತದೆ ಅಂತ ನೀವು ಯಾರು ಅನ್ಕೊಂಡಿರ್ಲಿಲ್ಲ. ಮಾಸ್ತಿ ವೆಂಕಟೇಶ್ವರ ವಸತಿ ಶಾಲೆಯನ್ನ ಮೈತ್ರಿ ಸರ್ಕಾರ ಇದ್ದಾಗ 25 ಕೋಟಿ ಶುರು ಮಾಡಿಸ್ದೆ ಕೆಸಗೆರೆ ಹತ್ರ, ಅದನ್ನ ಮಾಡಕ್ ಬಿಡ್ಲಿಲ್ಲ. ಇವತ್ತು ಅದು ಉದ್ಘಾಟನೆ ಮಾಡ್ಬೇಕು, ಅದು ಕೂಡ ಕೆಲಸ ಮುಗೀತದೆ. ಇಂಥ ಸುಮಾರು ಕೆಲಸಗಳು ಮಾಲೂರು ತಾಲೂಕಿಗೆ ಸುಮಾರು 2200 ಕೋಟಿ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಮಂಜೂರಾತಿ ಮಾಡಿಕೊಂಡು ಎಲ್ಲ ಕೆಲಸಗಳೆಲ್ಲ ಪ್ರಾರಂಭ ಆಗುವಂಥದ್ದು ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಮತ್ತೆ ಆ ದೇವರ ಆಶೀರ್ವಾದ ಇರೋದ್ರಿಂದ ಅವಕಾಶ ಸಿಕ್ತು. ಇಲ್ಲಾಂದ್ರೆ ಮೂರ್ನಾಲ್ಕು ಮಕ್ಕಳು ಹೋಗ್ಬಿಡೋದು, ಯಾರು ಇರ್ತಾ ಇರ್ಲಿಲ್ಲ, ಯಾರೋ ಬಂದ್ಬಿಡೋದು. ಏನೋ ಭಗವಂತನು ನಿಮ್ಮೆಲ್ಲರ ಆಶೀರ್ವಾದ ಉಳ್ಕೊಂಡಿದ್ರಿಂದ ಇವತ್ತು ನೀವೇನೇನು ಅನ್ಕೊಂತೀರಿ ನಿಮ್ಮ ಊರಲ್ಲಿ ಆಗೋದು ಕೆಲಸ ಮಾಡ್ಬೋದು. ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಎಲೆಕ್ಷನ್ ಮತ್ತೆ ದೂರ ಆದ ಕೆಲಸ ಮಾಡಿಸ್ಕೊಡ್ರಿ. ನಮ್ಮ ಲಾಸ್ಟ್ ಅಲ್ಲಿ ನೀವು ತೀರ್ಮಾನ ಮಾಡಿ ಯಾರು ಓಟ್ ಹಾಕಿದ್ರೆ ನಮ್ಮೂರಲ್ಲಿ ಚೆನ್ನಾಗಿರ್ತದೆ, ನಮ್ಮ ತಾಲೂಕಲ್ಲಿ ಚೆನ್ನಾಗಿರ್ತದೆ. ಈಗಿನ ರಾಜಕೀಯ ಮಾಡ್ಕೊಂಡು ಹೋಗೋದು ಬೇಡ. ಏನಪ್ಪ, ಪ್ರತಿದಿನ ಕೈ ಸಿಗ್ತೀನಿ, ಇಲ್ಲಿ ಹುಟ್ಟಿದ್ದೀನಿ ಮಾಲೂರು ತಾಲೂಕಲ್ಲಿ, ನಮ್ಮ ತಾಲೂಕಿನ ಜನತೆ ಸೇವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಆದ್ರೆ ನಮ್ಮ ನಮ್ಮ ಊರನ್ನ ಚೆನ್ನಾಗಿಟ್ಕೊಬೇಕು, ನಮ್ಮ ಊರನ್ನ ಅಭಿವೃದ್ಧಿ ಮಾಡ್ಕೊಬೇಕು. ಅದಕ್ಕೆಲ್ಲ ರೀತಿ ಕೂಡ ನಿಮ್ಮ ಗ್ರಾಮಕ್ಕೆ, ತ್ಯಾಗನದೊಡ್ಡಿ ಗ್ರಾಮಕ್ಕೆ ನಾನು ಸಹಕಾರವನ್ನು ಕೊಡ್ತೀನಿ ಅಂತೇಳಿ ನಿಮ್ಗೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ಏನೇ ಕೆಲಸ ಆದ್ರೂ ಮಾಡಿಕೊಡ್ತೀನಿ. ನಮಸ್ಕಾರ.